ನಾನು ಸೂರ್ಯಪ್ರಭಾ ಅಂತ. ನಾನು ಈ ಮಂಕುತಿಮ್ಮನ ಕಗ್ಗದ ಅಭಿಯಾನದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ಜಾಮ್ ಪಿಕ್ಚರ್ಸ್ರವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಾನೀಗ ಮಂಕುತಿಮ್ಮನ ಕಗ್ಗದ ಓಲೆಕಾರನು ನೀನು ಎಂಬ ಶೀರ್ಷಿಕೆಯಡಿ ಇರುವ ಸ್ಮಿತವಿರಲಿ ವದನದಲ್ಲಿ ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ ಋತವ ಬಿಡದಿರಲಿ, ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ ಭೋಗದಲ್ಲಿ, ಅತಿಬೇಡವೆಲ್ಲಿಯುಂ ಮಂಕುತಿಮ್ಮ, ಅತಿಬೇಡವೆಲ್ಲಿಯುಂ ಮಂಕುತಿಮ್ಮ. ಇದರ ಸಾರಾಂಶ ಏನು ಅಂದರೆ, ಜೀವನದಲ್ಲಿ ನಾವು ಹೇಗೆ ನಡ್ಕೋಬೇಕು, ಹೇಗಿರಬೇಕು ಎನ್ನುವ ಒಂದು ತಿಳುವಳಿಕೆಯ ಮಾತನ್ನು ಡಿ ವಿ ಜಿಯವರು ಹೇಳಿದ್ದಾರೆ. ಯಾವಾಗಲೂ ಹಸನ್ಮುಖವಾಗಿರಬೇಕು, ಅದು ಮಂದಹಾಸವಾಗಿರಬೇಕು, ಕರ್ಕಶ ಹಾಗೂ ಅಟ್ಟಹಾಸದ ನಗು ಬೇಡ, ಅದು ಇತರರ ಕಿವಿಗೆ ಕೇಳಿಸದಂತಿರಲಿ, ಇನ್ನೊಬ್ಬರಿಗೂ ಹಿತವಾದುದನ್ನೇ ಮಾತನಾಡು, ಸತ್ಯ ಧರ್ಮಗಳನ್ನು ಬಿಡಬೇಡ, ಮನಸ್ಸಿನ ಉದ್ವೇಗ ಹಾಗೂ ಭೋಗಾಕಾಂಕ್ಷೆಗಳಲ್ಲಿ ಮಿತಿ ಇರಲಿ, ಯಾವುದರಲ್ಲೂ ಅತಿರೇಕ ಬೇಡ. ಉದಾಹರಣೆಗೆ ಅತಿಯಾದ ದಾನದಿಂದ ಬಲಿಚಕ್ರವರ್ತಿ ಪಾತಾಳಕ್ಕಿಳಿದನು, ಅತಿ ಗರ್ವದಿಂದ ರಾವಣನ ಸಾವಾಯಿತು. ಇದರ ಅರ್ಥ ಹೇಗಿದೆ?